ಅವತ್ತಿನ ದಿವಸ ಹಾಗಲ್ಲ. ಫಾರ್ ಎಕ್ಸಾಂಪಲ್, ಈಗ ಬೆಂಗಳೂರಲ್ಲಿ ಒಂದು 8 ಥಿಯೇಟ್ರ್ ಆಯಿತು ಅಂದರೆ 8 ಥಿಯೇಟ್ರ್ ರಿಲೀಸ್ ಮಾಡ್ತಾರೆ. ಚನ್ನಪಟ್ಟಣ, ರಾಮನಗರ, ಅದು ಇದು ಅಲ್ಲಿ. ಸೊ ಫಸ್ಟ್ ಟೈಮ್ ಆ ಕೆಲವು ಓನ್ಲಿ ಎ ಸೆಂಟರ್ಸ್ಗೆ ಹೋಗುತ್ತೆ. ಆಮೇಲೆ ಬಿ ಸಿ ಹೋಗ್ತಿದ್ದಂಗೆ ನಮಗೆ ಯಾವ ಚಿತ್ರಮಂದಿರದವನು ಎಷ್ಟು ಬಾಡಿಗೆಗೆ ತೊಗೊಂಡ್ಯಾನೆ ಅಥವಾ ಎಷ್ಟು ಶೇರ್ ಬರುತ್ತೆ ಅನ್ನೋದು ದೊಡ್ಡ ರೆಕಾರ್ಡ್ಸ್ ಬರ್ತಾಯಿತ್ತು. ಅದೇ ನಮಗೆ ವ್ಯಾಪಾರದ ಮುನ್ಸೂಚನೆ ಸಿಗೋದು. ಆಮೇಲೆ ನಂತರ ನಂತರ ಚಿತ್ರರಂಗ ಬೆಳೀತಾ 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 ಮಾರಾಟ ಆಗೋಯ್ತು. ಒಂದು ಚಿತ್ರ ಚೆನ್ನಾಗಿದೆ ಅಂದರೆ ಒಬ್ಬನೇ ಕೊಂಡ್ಕೊಂಡ್ಬಿಡ್ತಾನೆ, ಚಿತ್ರ ಚೆನ್ನಾಗಿಲ್ಲ ಅಂದರೆ ಮೂಸಕ್ಕೂ ಯಾರೂ ಬರಲ್ಲ. ಸೊ ಈ ವೀರಸಂಕಲ್ಪ ಹಿಟ್ಟಾಯಿತು, ಅದ್ಧೂರಿ ಆಯಿತು ಈ ಚಿತ್ರ. ದ್ವಾರಕೀಶ್ ಅವ್ರ ಮೊದಲನೇ ನಟನೆ. ಅದರಲ್ಲಿ ನೀವು ಇನ್ನೂ ಹೇಳಕ್ಕೆ ಬರ್ತೀನಿ, ಅದರಲ್ಲಿ ಬಹಳ ಬಹಳ ಜನ ಕಲಾವಿದರು ಮುಂದೆ ಬಂದಿದ್ದಾರೆ. ಅದರಲ್ಲಿ ಒಂದು ತೆಲುಗು ಚಿತ್ರರಂಗದ ದೊಡ್ಡ ಹೀರೋಯಿನ್ ವಾಣಿಶ್ರೀ. ಆ ವಾಣಿಶ್ರೀನ ಇಂಟ್ರೊಡ್ಯೂಸ್ ಮಾಡಿದ್ದೆ ನಮ್ಮ ಕಂಪನಿ. ಆ ಸಿನಿಮಾ ನಂಬರ್ ನಂಬಿ ಬಿಟ್ಟರೆ ಬಿಡಿ, ವಾಣಿಶ್ರೀ ಅವ್ರನ್ನ ಫೋಟೋ ಶೂಟಿಗೆ ಕರ್ಕೊಂಡು ಹೋಗ್ಬೇಕಾಯ್ತು. ಫೋಟೋ ಶೂಟ್ಗೆ ನಾವು ಮಹಾಬಲಿಪುರಂ ಕರ್ಕೊಂಡೋಗಿದ್ದು. ಮಹಾಬಲಿಪುರಕ್ಕೆ ನಾವು ಮನೆಗೆ ಹೋಗಿ ಅವ್ರು ನಾಳೆ ಫೋಟೋ ಶೂಟ್ ಇದೆ ಅಂತ ಹೇಳೋಕೆ ಹೋದಾಗ ನಂಬರ್ ನಂಬಿ ಬಿಟ್ಟರೆ ಬಿಡಿ, ಆ ಅಮ್ಮ ಅಲ್ಲೇ ಕೂತ್ಕೊಂಡು ಬ್ಲೌಸೋ ಸೀರೆನೋ ಒಗಿತಾ ಇದ್ದಾಳೆ. ಗುಡಿಸಲು ಬ್ಲೌಸ್ ಇಲ್ಲ, ಹಿಂಗೆ ಸೀರೆ ಕಟ್ಟಿ ಹಿಂಗೆ ಕಟ್ಕೊಂಬಿಟ್ಟಿದ್ದಾಳೆ, ಬಟ್ಟೆ ಒಗಿತಾ ಇದ್ದಾಳೆ. ಆಮೇಲೆ ಅವ್ರ ತಾಯಿ ಬಂದರು, ಯಾವಳೇನೇ ಇದು ಅಂತ ಹೇಳಿದಾರೆ, ಇದು ಫೋಟೋ ಶೂಟ್ಗೆ ಹೋಗಬೇಕು ಅಂತ ಏನೋ ಡ್ರೆಸ್ ಮಾಡ್ಕೊಂಬಂದ್ಲು. ಮಹಾಬಲಿಪುರಮಲ್ಲಿ ಫೋಟೋ ತೆಗೆದು ಒಂದು 8-10 ಫೋಟೋ ತೆಗೆಸಿ ಎಲ್ಲ ಡೆವಲಪ್ ಮಾಡಿ ತೋರಿಸಿದ್ರೆ ಎಷ್ಟೋ ಜನ ಡಿಸ್ಟ್ರಿಬ್ಯೂಟ್ರುಗಳು, ನಮ್ಮ ಚಿಕ್ಕಪ್ಪ ಅವ್ರ ಫ್ರೆಂಡ್ಸ್ಗಳು, ಇದೇನಿದು ಕುದುರೆ ಮೂತಿ ಇದ್ದಂಗಿದೆ, ಬೇಡ ಅಂದ್ಬಿಟ್ರು, ಹಾಕಬೇಡಿ ಅಂದ್ಬಿಟ್ರು. ಆದರೆ ನಮ್ಮ ಚಿಕ್ಕಪ್ಪ ಅವ್ರ ಛಲವೇ ಛಲ, ಅವ್ರ ಆಟ ಬಂದು ಮುಗಿದೋಯ್ತದು. ಸೊ ಅವಳನ್ನೇ ಹಾಕ್ತೀನಿ ಅಂತಂದರು, ಅವಳನ್ನೇ ಹಾಕಿದ್ರು. ಆ ಪಿಕ್ಚರ್ಲಿ ಅವಳು ಆ ಎಮ್ಮ ಪಾರ್ಟ್ ಮಾಡಿದ್ದ ಜನ ಯದ್ವಾತದ ಅಪ್ರಿಷಿಯೇಟ್ ಮಾಡಿ ಅವಳು ದೊಡ್ಡ ಸ್ಟಾರ್ ಆಗಿಬಿಟ್ಲು. ನಂತರ ತೆಲುಗು ಫೀಲ್ಡು, ಕನ್ನಡ ಫೀಲ್ಡು, ಎಲ್ಲ ಫೀಲ್ಡಲ್ಲೂ ದೊಡ್ಡ ಸ್ಟಾರ್ ಆಗಿಬಿಟ್ಲು. ಎನ್.ಟಿ. ರಾಮರಾವ್ ಜೊತೆ, ನಾಗೇಶ್ವರರಾವ್ ಜೊತೆ. ಫೌಂಡೇಶನ್ ಸ್ಟೋರ್ ಹುಣಸೂರು ಗರಡಿ, ಅದು ದ್ವಾರಕೀಶ್ ಬಂದಿದ್ದಿಲ್ಲೇನೆ. ಆಮೇಲೆ ಎಂ.ಪಿ. ಶಂಕರ್ ಬಂದಿದ್ದು ಇದು ಎರಡನೇ ಚಿತ್ರ. ಮೊದಲನೇ ಚಿತ್ರ ರಚ್ಚಮಂದಿರಲ್ಲಿ ಎಂ.ಪಿ. ಶಂಕರ್ ಒಬ್ಬರು ಮಾಂತ್ರಿಕ. ಎಂ.ಪಿ. ಶಂಕರ್ ಅವರು ಮೈಸೂರಲ್ಲಿ ರೈಲ್ವೆ ವರ್ಕ್ಶಾಪಲ್ಲಿ ಈ ಚಮಟ ಹೊಡಿತಾರೆ ನೋಡಿ, ಕಬ್ಬಿಣದ ಕೆಲಸ, ಅದು ಮಾಡ್ತಾ ಇದ್ದಿದ್ದ ಕೆಲಸ. ಒಳ್ಳೆ ಬಾಡಿ ಬಿಲ್ಡಿಂಗು,
ಓ, ಕಬ್ಬಣ ಹೊಡೆಯೋದು.
ಕಬ್ಬಣ ಹೊಡೆಯೋದೇನೆ ಅವ್ರ ದೊಡ್ಡ ಕೆಲಸ. ಮಸಲ್ಲು ಗೀಸಲ್ಲು ಎಲ್ಲ ಚೆನ್ನಾಗಿತ್ತು. ಅಲ್ಲಿ ರತ್ನಮಂಜರಿಲಿ ನಮ್ಮ ಚಿಕ್ಕಪ್ಪ ಅವ್ರು ಧೈರ್ಯ ಮಾಡಿದ್ದೇನೆ, ಅವನ್ನ ಮೆಜಿಷಿಯನ್ ಆಗಿ ತಂದರು, ಮಾಂತ್ರಿಕ. ಅಲ್ಲೇ ಅವ್ರ ಹೆಸರು ಮಾಡಿದ್ರು. ಈ ವೀರ ಸಂಕಲ್ಪದಲ್ಲೇ ಎಕ್ಸ್ಟ್ರಾರ್ಡಿನರಿನೇ ಮಾಡಿದ್ರು. ಆಮೇಲೆ ಇವತ್ತಿನ ದಿವಸ ರಾಜೇಶ್ ಇದ್ದಾರಲ್ಲ, ಕಲಾ ತಪಸ್ವಿ ರಾಜೇಶ್, ಅವತ್ತಿನ ದಿವಸ ರಾಜೇಶ್ ಅಲ್ಲ, ವಿದ್ಯಾಸಾಗರ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದೆ ನಮ್ಮ ಚಿಕ್ಕಪ್ಪ ಅವರು.
ಕಲಾ ತಪಸ್ವಿ ರಾಜೇಶ್.